ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಸಂಜೆ ನಾವು ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿದ್ದೀವಿ. ಅಚಾನಕ್ಕಾಗಿ ಅಲ್ಲೇ ಧಾರವಾಡಕ್ಕೆ ಹೋಗಿ ವಾಪಸ್ ಬರೋ ಮುಂದೆ ಸವದತ್ತಿಗೆ ಹೋಗಿ ದರ್ಶನ ಮಾಡಿ ಬರೋಣ ಅಂಥೇಳಿ ಸಂಕಲ್ಪ ಮಾಡಿದ್ವಿ. ಹೋದಿವಿ, ಗಾಡಿ ಪಾರ್ಕಿಂಗ್ ಮಾಡಿದ್ವಿ ಫ್ರೆಂಡ್ಸ. ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಇತ್ತು. ಹಾಗೆ ನಮ್ಮ ಲಕ್ಕಪ್ಪ ಸರು ನಾವು ಹೊಂಟಿವಿ. ನೋಡಿ, ಫೋಟೋದ ಅಂಗಡಿ ಮತ್ತು ಇದು ಚುನುಮರಿ ಅಂಗಡಿ, ಕೊಳಾರ್ ಅಂತಾರೆ, ಬಳೆ ಅಂಗಡಿ. ನೋಡಿ ಜನ ಹೆಂಗಿದೆ, ಬಾಳೆಕಾಯಿ ಹೆಂಗೆ ಮಾರ್ತಾ ಕುಂತಿದ್ದಾರೆ, ಜೋಗಪ್ಪಗಳು ನೋಡಿ ಹಡ್ಲಿ ತುಂಬಿಸ್ತಾ ಇದ್ದಾರೆ. ತೆಂಗಿನಕಾಯಿ, ಕುಂಕುಮ ಭಂಡಾರ ಎಲ್ಲ ಅಂಗಡಿಯೂ ಇದೆ. ಎಷ್ಟು ಸೂಪರ್ ಆಗಿದೆ ನೋಡಿ ಫ್ರೆಂಡ್ಸ್. ನಂಬರ್ ಹಚ್ಚಿದ್ವಿ, ಒಳಗೆ ಸುತ್ತ ಹಾಯ್ತಾ ಇದ್ದೀವಿ, ಪಾರ ಹಚ್ಚಿದ್ದೀವಿ. ಜನ ಅಷ್ಟೇನು ಇದ್ರಿಕಿಲ್ಲ ಫ್ರೆಂಡ್ಸ್, ಯಾಕಂದರೆ ಸಂಜೆ ಜಾಸ್ತಿ ಇರಲಿಲ್ಲ ಇವತ್ತು. ನಾಳೆ ಜನ ಫುಲ್ ಆಗುತ್ತೆ. ಹೋದ ಒಂದು 10-15 ನಿಮಿಷದಲ್ಲಿ ನಂಬರ್ ಬಂತು ಬಿಡಿ ನಮ್ಮದು. ಹಿಂಗೆ ಹೋದ್ವಿ, ಹಾಗೆ ಕಟಂಜರಿಯಲ್ಲಿ ನಂಬರ್ ಹಚ್ಚಿದ್ದೀವಿ ನಾವು. ನೋಡಿ, ಒಂದು ಸ್ವಲ್ಪ ಭಾಳ ಏನು ಇದ್ರಿಕಿಲ್ಲ, ಒಂದು 60, 50, 60 ಜನ ಅಷ್ಟೇ ಇದ್ದರು ನಾವು ಹೋದಾಗ. ದರ್ಶನ ಸೂಪರ್ ಆಯಿತು, ಯಾಕಂದರೆ ಒಳಗೆ ವಿಡಿಯೋ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ.
ಸ್ವಲ್ಪ ಜಲ್ದಿ ಹೋಗ್ರಿ, ಅಲ್ಲ ಮಮ್ಮಿಯವ್ರು ಕಾಯಕತ್ತಾರೆ.
ಹಿಂಗೆ ಹೋದ್ವಿ, ಒಳಗೆ ಎಂಟ್ರ್ ಆಗ್ತಾಯಿದ್ದೀವಿ ಗುಡಿ ಒಳಗೆ. ಒಳಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಪಾರ ಇದೆ ನಮ್ಮದು, ಒಳಗೆ ಹೋಗೋದು ಬಂತು ಫ್ರೆಂಡ್ಸ್. ಗಂಟೆ ಹೊಡೆದೆ. ಇದು ಒಳಗೆ ಹೋಗುವ ಬಾಗಿಲ ದರ್ಶನಕ್ಕೆ ನಾವು ಹೊಂಟೀವಿ. ಗಣಪತಿಗೆ ನಮಸ್ಕಾರ ಮಾಡಿ ದರ್ಶನ ಮಾಡ್ಕೊಂಡು ವಾಪಸ್ ಹೊರಗೆ ಬಂದ್ವಿ ಫ್ರೆಂಡ್ಸ. ನೋಡಿ, ಜನ ದರ್ಶನ ಮಾಡ್ಕೊಂಡು ಹೆಂಗೆ ಕುಂತ ಇದ್ದಾರೆ ನೋಡಿ. ಕಾಯಿ ಹೊಡೆಯುವ ಸ್ಥಳ ನೋಡಿ ಫ್ರೆಂಡ್ಸ್. ದರ್ಶನ ಮಾಡಿ ಒಳಗಿಂದ ಹೊರಗೆ ಬರ್ತಾ ಇದ್ದಾರೆ ನೋಡಿ. ಇದೇ ಹೊರಗೆ ಬರುವ ಇದು ದರ್ಶನ ಮಾಡಿ ಬಾಗಿಲ ಹೋಗ್ತಾ ಇದ್ದೀವಿ. ಇಲ್ಲಿ ಯಲ್ಲಮ್ಮನವರು ಜೋಗಪ್ಪ ಇದನ್ನು ಬೇಡ್ತಾ ಇದ್ದಾರೆ. ಇಲ್ಲಿ ಹಡ್ಲಿಗೆ ತುಂಬಿಸ್ತಾ ಇದ್ದಾರೆ ಯಲ್ಲಮ್ಮಗೆ ನೋಡಿ.
ನಾವು ಹೊಂಟಿವಿ ಪರಶುರಾಮನ ಗುಡಿಗೆ ಎನಿಗೊಂಡಕ್ಕೆ ಹೋಗಿ. ಇದು ಫಸ್ಟ್ ಇಲ್ಲೇ ನಂಬರ್ ಹಚ್ತಾ ಇದ್ರು, ಯಾಕಂದರೆ ಈಗೆಲ್ಲ ಲಾಕ್ಡೌನ್ ಆಗಂತಲೇ ಆ ಕಡೆ ಮಾಡಿದ್ದಾರೆ. ಏನು ಹೋಗಿ ಬಂದಿಲ್ಲ. ಸೈಡ್ ನೋಡಿ ಅಂಗಡಿಗಳು ಒಂದು ತೊಡೆ ತೊಡೆ ಎಲ್ಲ ಮುಚ್ಚಿಕೊಂಡಿದ್ದಾವೆ ಮಳೆ ಸಂಬಂಧ. ಒಂದು ತೊಡೆ ಅಷ್ಟೇ ಚುರುಮುರಿ ಅಂಗಡಿ, ಕಾಯಿ ಕರ್ಪೂರ ಅಂಗಡಿ ಅಷ್ಟೇ ತೆರೆದಿದ್ದಾವೆ. ಇದೇ ಫಸ್ಟ್ ಇದೇ ಬಾಗಿಲನ್ನ ಹೋಗ್ತಾ ಇದ್ದೀವಿ ನಾವು, ಈಗ ಅದನ್ನ ಬಂದ್ ಮಾಡಿದ್ದಾರೆ ನೋಡಿ. ಇಲ್ಲಿ ಗಿಣಿ ಸಿಕ್ಕಾಪಟ್ಟಿ ಗಿಣಿ ಒದರ್ತಾ ಇದ್ದಾವೆ ಫ್ರೆಂಡ್ಸ. ನೋಡಿ, ಎಲ್ಲ ಅಂಗಡಿ ಪ್ಯಾಕ್ ಆಗಿದ್ದಾವೆ. ಬಸವೇಶ್ವರ ಗುಡಿ ಎನಿಗೊಂಡಿಗೆ ಹೋಗ್ತಾ ಇದ್ದೀವಿ ಸರ. ನಾವು ಎನಿಗೊಂಡಿಗೆ ಬಂದೀವಿ ಫ್ರೆಂಡ್ಸ್. ಇದೇ ಎನಿಗೊಂಡ ನೋಡಿ. ಇದು ಗುಡ್ಡದಲ್ಲಿ ತೆಳಗಿಂದ ನೀರು ಬರ್ತದೆ ಇಲ್ಲಿ ಫ್ರೆಂಡ್ಸ. ನೋಡಿ, ಒಂದು ಸ್ವಲ್ಪ ಇದು ಎನಿಗೊಂಡ ನೋಡಿ. ಇದು ಹೆಣ್ಮಕ್ಳು ಜಳಕ ಮಾಡೋ ಜಾಗ ಅದು.
ಏನೋ ಒಂದ್ ಸ್ವಲ್ಪ ನೀರು ಸರ್,
ಈಗ ನೀರು ಒಂದು ಸ್ವಲ್ಪ ನೀರು ಗೊಜ್ಕೊಂಡಿವಿ.
ಒಂದ್ ಸ್ವಲ್ಪ. ಯಪ್ಪ.
ಎಲ್ಲೆಲ್ಲಿ ನೀರು ಎಲ್ಲೆಲ್ಲಿ ನೀರು ಅಂತ ಸರ್ ಹೇಳಿದರು. ನೀರು ಗೊಜ್ಕೊಂಡು ಪರಶುರಾಮನ ದರ್ಶನಕ್ಕೆ ಬಂದೀವಿ ಸರ್. ನಾವು ಬರ್ತಾ ಇದ್ದೀವಿ ಪರಶುರಾಮನ ಗುಡಿಗೆ ಹೊಂಟೀವಿ. ಪರಶುರಾಮನ ಗುಡಿಗೆ ದರ್ಶನ ಮಾಡ್ತಾ ಇದ್ದಾರೆ ಸರು. ನಾವು ದರ್ಶನ ಮಾಡ್ಲಿಕ್ಕೆ ಬಂದೀವಿ. ಇದು ಪರಶುರಾಮನ ಗುಡಿ ನೋಡಿ, ಗಂಟೆ ಬಡ್ದು ಬಂದೀವಿ. ಸಮ್ ದರ್ಶನ ತಗೊಳ್ಳಿ ಹೊರಗೆ ಬಂದೀವಿ. ಎಷ್ಟು ಚಂದ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ. ಯಲ್ಲಮ್ಮನ ಗುಡ್ಡ, ಪರಶುರಾಮನ ಗುಡಿ ಎಲ್ಲ ಸ್ತಬ್ಧ ಆಗಿದೆ. ಅಷ್ಟು ಜನ ಇಲ್ಲ,
ನೋಡ್ರಲ್ಲ ಗಿನಿ ಸರ, ಗಿನಿ ಮೆಟ್ಟ ಭಾಳ ಅಡ್ಡಾಟ.
ಯಾಕಂದರೆ ಮಳೆ ಒಂದು ಸಣ್ಣಂಗೆ ಇದೆ ಅಲ್ಲ, ಎಲ್ಲ ಅಂಗಡಿ ಪ್ಯಾಕ್ ಆಗಿದೆ ನೋಡಿ. ಇದು ಕುಂಕುಮ ಭಂಡಾರು ಮತ್ತು ಇದು ಚೌರಿಗೆ ಮುಂದೆ ಕೂದಲು ಬರ್ತಾವಲ್ಲ ಅವು ನೋಡಿ ಫ್ರೆಂಡ್ಸ್. ಇವು ಎಷ್ಟು ಸೂಪರ್ ಆಗಿದೆ. ಇದು ಚುರುಮುರಿ ಅಂಗಡಿ, ಇದು ಸ್ಟೇಷ್ನರಿ, ಸಣ್ಣ ಹುಡುಗರದು ಗೊಂಬೆ, ಪೀಪಿ, ಚಸ್ಮಾ, ಪಿಸ್ತೂಲು ಎಲ್ಲ ಸಿಗ್ತಾವೆ ಫ್ರೆಂಡ್ಸ.
ಹೊಂಟ್ರಿ ಸರ?
ಸರ್ ಒಂದು ವ್ಯಾಲೆಂಟ್ರಿ ಬ್ಯಾಗ್ ತೊಗೊಂಡ್ರು ನೋಡಿ, ಎಷ್ಟು ಸೂಪರ್ ಆಗಿದ್ದಾವೆ. ಎಲ್ಲ ನಮೂನಿನೂ ಇದ್ದಾವೆ ನೋಡಿ, ಏನು ಬೇಕು ಅವು ಸಿಗ್ತಾವೆ ಫ್ರೆಂಡ್ಸ್. ನೋಡಿ ಹೆಂಗಿದೆ. ನಿಮ್ಗೆ ಯಾವ್ಯಾವ್ದು ಬೇಕು ಯಾವುದು ಎಲ್ಲ ಐಟಮ್ ಸಿಗ್ತಾವೆ ಫ್ರೆಂಡ್ಸ. ತಗೊಳ್ಳಿ ನಿಮ್ಮ ಹುಡುಗರಿಗೆ, ನಿಮಗೆ ಚಸ್ಮಾ ಬೇಕಂತ ಚಸ್ಮಾನು, ಗಾಡಿ ಪ್ರತಿಯೊಂದೂ ಸಿಗ್ತಾವೆ ಇಲ್ಲಿ. ಬಳೆ ಹೆಣ್ಣು ಹುಡುಗರಿಗೆ, ಹೆಣ್ಣು ಹುಡುಗರ ಸಾಮಾನು, ಗಂಡು ಹುಡುಗರ ಸಾಮಾನು ಪ್ರತಿಯೊಂದು ಎಲ್ಲ ಸಿಗ್ತವೆ ಫ್ರೆಂಡ್ಸ. ಪೂರ್ತಿ ಎಲ್ಲ ವಿಡಿಯೋ ನೋಡಿ ದಯವಿಟ್ಟು. ಸೂಪರ್ ಇರುತ್ತೆ. ಕಾಮೆಂಟ್ ಹಾಕೋದು, ಒಂದು ಸೆಕೆಂಡ್ ನೋಡು, ಹಂಗೆ ಮಾಡಬೇಡಿ ದಯವಿಟ್ಟು, ಇಲ್ಲಾಂದರೆ ನೋಡಲೇಬೇಡಿ ನೀವು. ಚಸ್ಮಾ ನೋಡಿ ಫ್ರೆಂಡ್ಸ.
ಎಷ್ಟು ಸೂಪರ್ ಇದಾವೆ ನೋಡಿ ಸಾಮಾನು.
ಎಷ್ಟು ಇಲ್ಲಿ ಎಲ್ಲ ಇದ ಆಗ್ಬೇಕ್ರಲ್ಲ ಮತ್ತೆ.
ಗೊಂಬೆಗಳು, ಹುಡುಗರ ಸಾಮಾನು, ಹುಡುಗಿಯರ ಸಾಮಾನು, ಸೂಪರ್ ಸೂಪರ್ ಅದು ಆಟದ ಸಾಮಾನು, ಗೊಂಬೆ, ಪೀಪಿ, ಸಣ್ಣ ಗೊಂಬೆ, ದೊಡ್ಡ ಗೊಂಬೆ.